ನಮಸ್ಕಾರ. ಏಷ್ಯಾ ಕಪ್ನಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆ ಬಗ್ಗೆ ಮಾತಾಡೋಣ. ಪಾಕಿಸ್ತಾನ ಮತ್ತು UAE match. ಅದು ಶುರುವಾಗಬೇಕಿದ್ದ ಟೈಮ್ಗಿಂತ ಒಂದು ಗಂಟೆ ಲೇಟ್ ಆಯ್ತು. ಯಾಕೆ ಅಂತೀರಾ? ಒಂದು ಸಣ್ಣ ಕಾರಣ ದೊಡ್ಡ ವಿವಾದವಾಗಿ ಮ್ಯಾಚ್ ನಡೆಯುತ್ತೋ ಇಲ್ವೋ ಅನ್ನೋ ಹಂತಕ್ಕೆ ಹೋಗಿತ್ತು. ಸೊ ಇವತ್ತು ನಾವು ಈ ಇಡೀ ಘಟನೆಯನ್ನ, ಅಂದ್ರೆ ಇದರ ಹಿನ್ನೆಲೆ ಏನು, ಹೇಗೆ ಬಗೆಹರ್ತು ಅಂತ ಸ್ವಲ್ಪ ಡೀಟೇಲ್ ಆಗಿ ನೋಡೋಣ.
ಹೌದು, ಇದು ಬರೀ ಒಂದು ಗಂಟೆ ತಡವಾದ ಕಥೆ ಅಷ್ಟೇ ಅಲ್ಲ. ಇದರಲ್ಲಿ ಕ್ರಿಕೆಟ್ ಅಡ್ಮಿನಿಸ್ಟ್ರೇಷನ್ ಇದೆ, ಐಸಿಸಿ, ಪಿಸಿಬಿ ನಡುವಿನ ಒಂದು ಸಂಬಂಧ ಇದೆ, ನಿಯಮಗಳನ್ನ ಹೇಗೆ ಅರ್ಥೈಸ್ತಾರೆ ಅನ್ನೋದಿದೆ. ಆಮೇಲೆ ಮೈದಾನದ ಆಚೆ ನಡೆಯೋ ಒತ್ತಡಗಳು ಹೇಗೆ ಆಟದ ಮೇಲೆ ಪರಿಣಾಮ ಬೀರ್ತವೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಶುರು ಮಾಡೋಣ ಆ ಹ್ಯಾಂಡ್ಶೇಕ್ ವಿವಾದದಿಂದಲೇ ಅಲ್ವಾ?
ಹೌದು, ಅಲ್ಲೇ ಅಲ್ವಾ ಎಲ್ಲ ಶುರುವಾಗಿದ್ದು. India pakistan ಮ್ಯಾಚ್ ನಂತರ ಮ್ಯಾಚ್ ಮುಗಿದ್ಮೇಲೆ ಇಂಡಿಯನ್ ಪ್ಲೇಯರ್ಸ್, ಅಂದ್ರೆ ಕ್ಯಾಪ್ಟನ್ ಸೂರ್ಯಕುಮಾರ್ ಯಾದವ್ ಕೂಡ ಪಾಕಿಸ್ತಾನಿ ಪ್ಲೇಯರ್ಸ್ಗೆ ಹ್ಯಾಂಡ್ಶೇಕ್ ಮಾಡ್ಲಿಲ್ಲ ಅಂತ ಪಿಸಿಬಿ, pakistan ಕ್ರಿಕೆಟ್ ಬೋರ್ಡ್ ದೊಡ್ಡದಾಗಿ ಆರೋಪ ಮಾಡಿತು. ಸ್ವಲ್ಪ ಆಶ್ಚರ್ಯನೇ ಅಲ್ವಾ? ಬರೀ ಶೇಕ್ ಹ್ಯಾಂಡ್ ಮಾಡ್ಲಿಲ್ಲ ಅಂತ ಇಷ್ಟೊಂದು ದೊಡ್ಡ ಇಶ್ಯೂನಾ?
ಖಂಡಿತ. ಪಿಸಿಬಿ ಇದನ್ನ ಲೈಟಾಗೆ ತಗೊಂಡಿಲ್ಲ. ಇದೊಂದು ಫಾರ್ಮ್ಯಾಲಿಟಿ ಅಲ್ಲ, ಇದು ಸ್ಪಿರಿಟ್ ಆಫ್ the ಗೇಮ್ಗೆ ವಿರುದ್ಧವಾದ ನಡೆ ಅಂತ ಹೇಳಿ ತಕ್ಷಣ ಐಸಿಸಿಗೆ ಒಂದು ಅಫಿಷಿಯಲ್ ಕಂಪ್ಲೇಂಟ್ ಕೊಟ್ರು. ಅಷ್ಟೇ ಅಲ್ಲ, ಆ ಮ್ಯಾಚ್ನ ರೆಫ್ರಿ ಇದ್ರಲ್ಲ, ಆಂಡಿಪೈಕ್ರಾಫ್ಟ್, ಅವರು ಈ ಸಿಚುವೇಶನ್ನ ಸರಿಯಾಗಿ ಹ್ಯಾಂಡಲ್ ಮಾಡಿಲ್ಲ ಅಂತನೂ ಹೇಳಿದ್ರು. ಅವರನ್ನ ಈ ಟೂರ್ನಿಂದಾನೇ ತೆಗ್ದುಹಾಕ್ಬೇಕು ಅಂತ ಕೂಡ ಒತ್ತಾಯ ಮಾಡಿದ್ರು. ಸೊ ಇದು ಬರೀ ಹ್ಯಾಂಡ್ಶೇಕ್ ಅಲ್ಲ, ಗೌರವ, ನಿಯಮ ಪಾಲನೆ ಈ ಥರದ ವಿಚಾರಗಳನ್ನ ಪಿಸಿಬಿ ತಂದಿತ್ತು.
ಓಹೋ, ಹಾಗಾದ್ರೆ ಐಸಿಸಿ ರಿಯಾಕ್ಷನ್ ಹೇಗಿತ್ತು? ಅವರು ಪಿಸಿಬಿ ಹೇಳಿದ್ದನ್ನ ಒಪ್ಕೊಂಡ್ರಾ?
ಇಲ್ಲ ಇಲ್ಲ, ಐಸಿಸಿ ತಮ್ಮದೇ ಆದ ಒಂದು ಎನ್ಕ್ವೈರಿ ಮಾಡ್ತು. ಕೊನೆಗೆ ಆಂಡಿ ಪೈಕ್ರಾಫ್ಟ್ಗೆ ಕ್ಲೀನ್ ಚಿಟ್ ಕೊಟ್ರು. ಐಸಿಸಿ ಹೇಳಿದ್ದೇನೊಂಡೆ, ಆಕ್ಚುಲಿ ಟಾಸ್ ಟೈಮಲ್ಲಿ ಆ ಟ್ರೆಡಿಷನಲ್ ಹ್ಯಾಂಡ್ಶೇಕ್ ಇರುತ್ತಲ್ವಾ, ಅದನ್ನ ಈ ಸಲ ಬೇಡ ಅಂತ ಆರ್ಗನೈಸರ್ಸ್ ಮೊದಲೇ ಡಿಸೈಡ್ ಮಾಡಿದ್ರಂತೆ.
ಹೌದಾ, ಮೊದಲೇನಾ?
ಈ ವಿಷಯನ ಎರಡೂ ಟೀಮ್ ಕ್ಯಾಪ್ಟನ್ಸ್ಗೂ ಮೊದಲೇ ತಿಳಿಸಿದ್ರಂತೆ. ಸೊ ಪೈಕ್ರಾಫ್ಟ್ ಯಾವುದೇ ಮುಜುಗರ ಆಗದ ಹಾಗೆ ನೋಡ್ಕೊಂಡಿದ್ರು ಅಂತ ಐಸಿಸಿ ಹೇಳಿತು. ಜೊತೆಗೆ ಮ್ಯಾಚ್ ಅಫಿಷಿಯಲ್ಸ್ ಯಾರಿರ್ಬೇಕು ಅನ್ನೋದು ಕಂಪ್ಲೀಟ್ ಆಗಿ ನಮ್ಮ ಅಧಿಕಾರ, ಬೇರೆಯವರು ಇದ್ರಲ್ಲಿ ತಲೆ ಹಾಕೋ ಹಾಗಿಲ್ಲ ಅಂತನೂ ಕ್ಲಿಯರ್ ಆಗಿ ಹೇಳ್ಬಿಟ್ರು.
ಇಲ್ಲಿಂದ ಸಿಚುವೇಶನ್ ಇನ್ನೂ ಸೀರಿಯಸ್ ಆಗಿರಬೇಕು. ಐಸಿಸಿ ನಿರ್ಧಾರ ಪಿಸಿಬಿಗೆ ಸಮಾಧಾನ ತಂದಿರ್ಲಿಕ್ಕಿಲ್ಲ.
ಖಂಡಿತ ಇಲ್ಲ. ಐಸಿಸಿ ಹೀಗ್ ಹೇಳಿದ್ದಕ್ಕೆ ಪಿಸಿಬಿಗೆ ಸಮಾಧಾನ ಆಗ್ಲಿಲ್ಲ. ಅವರು ತಮ್ಮ ಡಿಮ್ಯಾಂಡ್ ಇಟ್ಟಿದ್ರಲ್ವಾ, ಪೈಕ್ರಾಫ್ಟ್ನ ತೆಗೀರಿ ಅಂತ. ಸೊ ಅದನ್ನ ಮಾಡಿಲ್ಲ ಅಂದ್ರೆ UAE ವಿರುದ್ಧ ನಮಗಿರೋ ನೆಕ್ಸ್ಟ್ ಮ್ಯಾಚ್, ಅದು ತುಂಬಾ ಇಂಪಾರ್ಟೆಂಟ್ ಮ್ಯಾಚ್ ಬೇರೆ, ಅದನ್ನ ನಾವು ಆಡಲ್ಲ, ಬಾಯ್ಕಾಟ್ ಮಾಡ್ತೀವಿ ಅಂತ ನೇರವಾಗಿ ವಾರ್ನಿಂಗ್ ಕೊಟ್ರು. ಇದು ಬರೀ ಮಾತಿನ ಬೆದರಿಕೆ ತರ ಇರ್ಲಿಲ್ಲ, ಆಕ್ಚುಲಿ ಪರಿಸ್ಥಿತಿ ತುಂಬಾ ಗಂಭೀರ ಆಗಿತ್ತು.
ಹೌದು, ನಾನು ಕೇಳಿದ ಪ್ರಕಾರ pakistan ಟೀಮ್ ಕಿಟ್ ಬ್ಯಾಗ್ಗಳನ್ನೆಲ್ಲ ಬಸ್ಗೆ ಹಾಕಿದ್ರೂ ಕೂಡ ಪ್ಲೇಯರ್ಸ್ ಹೋಟೆಲ್ನಿಂದ ಹೊರಟಿರ್ಲಿಲ್ವಂತೆ. ಬೋರ್ಡ್ ಕಡೆಯಿಂದ ಗ್ರೀನ್ ಸಿಗ್ನಲ್ಗೆ ಕಾಯ್ತಾ ಇದ್ರು.
ಇದರ ಜೊತೆಗೆ ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ ACC ಕೂಡ ತಮ್ಮ ಸೋಷಿಯಲ್ ಮೀಡಿಯಾದ ಆ ಮ್ಯಾಚ್ ಶೆಡ್ಯೂಲ್ ಪೋಸ್ಟ್ ಇತ್ತಲ್ಲ, ಅದನ್ನ ಡಿಲೀಟ್ ಮಾಡಿದ್ರು. ಆಗಂತೂ ಮ್ಯಾಚ್ ನಡೀತೋ ಇಲ್ವೋ ಅಂತ ಎಲ್ರಿಗೂ ಡೌಟ್ ಬಂದ್ಬಿಟ್ಟಿತ್ತು.
ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ತೆರೆಮರೆಯಲ್ಲಿ, ಅಂದ್ರೆ ಪಿಸಿಬಿ ಒಳಗಡೆನೂ ಸಾಕಷ್ಟು ಚರ್ಚೆ ನಡೀತಿತ್ತು. ಪಿಸಿಬಿ ಚೇರ್ಮನ್ ಮೊಹ್ಸಿನ್ ನಖ್ವಿ ಅವರು ಹಳೆ ಚೇರ್ಮನ್ಗಳಾದ ರಮೀಜ್ ರಾಜಾ, ನಜಮ್ ಸೇಠಿ ಅವರ ಜೊತೆಯೆಲ್ಲ ಮಾತಾಡ್ತಿದ್ರು ಅಂತನೂ ನ್ಯೂಸ್ ಬಂತು. ಅಂದ್ರೆ ಇದು ಕೇವಲ ಒಂದು ಘಟನೆಗೆ ರಿಯಾಕ್ಷನ್ ಅಲ್ಲ, ತಮ್ಮ ಒಂದು ಸ್ಟ್ಯಾಂಡನ್ನ ಗಟ್ಟಿ ಮಾಡ್ಕೊಳ್ಳೋ ಪ್ರಯತ್ನನೂ ಇತ್ತು. ತುಂಬಾ ಹೊತ್ತು ಟೆನ್ಷನ್ ಇತ್ತು.
ಅಬ್ಬಾ, ಕೊನೆಗೂ ಇದು ಹೇಗೆ ಸಾಲ್ವ್ ಆಯ್ತು? ಮ್ಯಾಚ್ ನಡೀತಾ ಇಲ್ವಾ?
ನಡೀತು. ಬಹಳಷ್ಟು ಮಾತುಕತೆ, ನೆಗೋಸಿಯೇಷನ್ಸ್ ಎಲ್ಲ ಆದ್ಮೇಲೆ ಒಂದು ಕಾಂಪ್ರಮೈಸ್ ಅಂತೂ ಆಯ್ತು. ಪಿಸಿಬಿ ಕಡೆಯಿಂದ ಅಫಿಷಿಯಲ್ ಆಗಿ ಹೇಳಿದ್ರು, ಮ್ಯಾಚ್ ನಡೆಯುತ್ತೆ, ಆದ್ರೆ ಒಂದು ಗಂಟೆ ಲೇಟಾಗಿ ಶುರುವಾಗುತ್ತೆ ಅಂತ. ಆಮೇಲೆ ಅವರ ಸ್ಟೇಟ್ಮೆಂಟ್ನಲ್ಲಿ ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಏನಾಯ್ತು, ಅದಕ್ಕೆ ಮ್ಯಾಚ್ ರೆಫರಿ ಆಂಡಿಪೈಕ್ರಾಫ್ಟ್ ಅವರು pakistan ಕ್ಯಾಪ್ಟನ್ ಮತ್ತೆ ಟೀಮ್ ಮ್ಯಾನೇಜರ್ ಹತ್ರ ಪರ್ಸ್ನಲ್ ಆಗಿ ಕ್ಷಮೆ ಕೇಳಿದ್ದಾರೆ ಅಂತಾನೂ ಹೇಳಿದ್ರು. ಇದು ಒಂಥರ ಪಿಸಿಬಿಗೆ ಮುಖ ಉಳ್ಸೋ ಥರ ಆಯ್ತು.
ಓಕೆ. ಪಿಸಿಬಿ ಚೇರ್ಮನ್ ಮೊಹಸಿನ್ ನಖ್ವಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿದ್ರು, ಟೀಮ್ಗೆ ಸ್ಟೇಡಿಯಂಗೆ ಹೋಗೋಕ್ ಹೇಳಿದೀವಿ ಅಂತ.
ಕೊನೆಗೂ ಆ ನಾಟಕ ಮುಗಿದು ಮ್ಯಾಚ್ ಶುರುವಾಯ್ತು. pakistan 41 ರನ್ನಿಂದ ಗೆದ್ದು ಸೂಪರ್ ಫೋರ್ಗೆ ಕ್ವಾಲಿಫೈ ಕೂಡ ಆಯ್ತು. ಅಂದ್ರೆ ಮೈದಾನದ ಹೊರಗಿನ ಗಲಾಟೆ ಮೈದಾನದ ಒಳಗಿನ ಆಟದ ಮೇಲೆ ಅಷ್ಟಾಗಿ ಪರಿಣಾಮ ಬೀರಲಿಲ್ಲ ಅನ್ಬಹುದಾ?
ಹೌದು, ಅನ್ಬೋದು. UAE captain ಕೂಡ ಮ್ಯಾಚ್ ಆದ್ಮೇಲೆ ಹೇಳಿದ್ರು, ಹೊರಗಡೆ ಏನೇ ನಡೀತಾ ಇರ್ಲಿ, ನಾವು ಪ್ಲೇಯರ್ಸ್ ಆಟದ ಮೇಲ್ನೆ ಫೋಕಸ್ ಮಾಡಿದ್ವಿ ಅಂತ. ಅದು ಪ್ರೊಫೆಷನಲಿಸಮ್ ಅಲ್ವಾ? ಹಾಗಾದ್ರೆ ಈ ಇಡೀ ಘಟನೆಯಿಂದ ನಾವೇನ್ ಅರ್ಥ ಮಾಡ್ಕೋಬೇಕು? ಇದು ಬರೀ ಒಂದು ಹ್ಯಾಂಡ್‌ಶೇಕ್ ಬಗ್ಗೆ ಖಂಡಿತ ಅಲ್ಲ, ಅಲ್ವಾ?
ಖಂಡಿತವಾಗ್ಲೂ ಅಲ್ಲ. ಇದು ಪಿಸಿಬಿ ಮತ್ತು ಐಸಿಸಿ ನಡುವಿನ ಒಂದು ಪವರ್ ಬ್ಯಾಲೆನ್ಸ್, ಯಾರು ಬಾಸ್ ಅನ್ನೋ ಥರದ ಒಂದು ಪ್ರಯತ್ನ, ಅದನ್ನ ಕ್ಲಿಯರ್ ಆಗಿ ತೋರ್ಸುತ್ತೆ. ಆಮೇಲೆ ಸ್ಪಿರಿಟ್ ಆಫ್ the game ಅಥವಾ ಕ್ರೀಡಾಮನೋಭಾವ ಅಂತೀವಲ್ಲ, ಆ ಪದದ ಅರ್ಥ ಎಷ್ಟು ಫ್ಲೆಕ್ಸಿಬಲ್ ಆಗಿರುತ್ತೆ, ಅದನ್ನ ಹೇಗ್ ಬೇಕಾದ್ರೂ ಇಂಟರ್ಪ್ರೆಟ್ ಮಾಡ್ಬೋದು ಅನ್ನೋದಕ್ಕೂ ಇದು ಒಂದು ಉದಾಹರಣೆ. ಈ ಥರದ ಘಟನೆಗಳು ಬರೀ ಅಡ್ಮಿನಿಸ್ಟ್ರೇಷನ್ ಲೆವೆಲಲ್ಲಿ ನಿಲ್ಲಲ್ಲ, ಪ್ಲೇಯರ್ಸ್ ಮನಸ್ಥಿತಿ ಮೇಲೆ, ಮ್ಯಾಚ್ ಅಟ್ಮಾಸ್ಫಿಯರ್ ಮೇಲೆ ಕೂಡ ಪರಿಣಾಮ ಬೀರಬಹುದು.
ಇದನ್ನ ಸ್ವಲ್ಪ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಇದು ಬರೀ ಕ್ರಿಕೆಟ್ಗೆ ಸಂಬಂಧಪಟ್ಟಿದ್ದು ಅಂತನೂ ಅನ್ಸಲ್ಲ.
ನಿಜ. ಇದು ನಮಗೆಲ್ಲ ಒಂದು ಪ್ರಶ್ನೆ ಕೇಳುತ್ತೆ. ಅಂತಾರಾಷ್ಟ್ರೀಯ ಕ್ರೀಡೆಗಳಲ್ಲಿ ಈ ಆಡಳಿತ ಮಂಡಳಿಗಳು, ರೆಗ್ಯುಲೇಟರಿ ಬಾಡಿಗಳು, ನ್ಯಾಷನಲ್ ಬೋರ್ಡ್ಗಳು, ಇವುಗಳ ನಡುವೆ ಈ ಥರದ ಒಂದು ಪ್ರತಿಷ್ಠೆಯ ಸಂಘರ್ಷಗಳು ಪದೇ ಪದೇ ಆಗ್ತಾ ಹೋದ್ರೆ ಅದು ಲಾಂಗ್ ಟರ್ಮಲ್ಲಿ ಆ ಕ್ರೀಡೆಯ ಮೂಲ ಆಶಯ ಏನಿದೆ, ಆ ಸ್ಪಿರಿಟ್ ಏನಿದೆ, ಅದರ ಮೇಲೆ ಯಾವ ಥರದ ಶಾಶ್ವತವಾದ ಪರಿಣಾಮಗಳನ್ನ ಬೀರಬಹುದು? ಇದು ಯೋಚನೆ ಮಾಡಬೇಕಾದ ವಿಚಾರನೇ ಸರಿ.